ದಕ್ಷಿಣ ಕನ್ನಡ ಜಿಲ್ಲೆಯ ಉಳ್ಳಾಲದ ನರಿಂಗಾನ ಗ್ರಾಮ ಪಂಚಾಯಿತಿಯಲ್ಲಿ ನಿನ್ನೆ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಹಮ್ಮಿಕೊಳ್ಳಲಾಗಿತ್ತು. ಗ್ರಾಮ ಪಂಚಾಯಿತಿ ಅಧಿಕಾರಿಗಳು, ಲೀಡ್ ಬ್ಯಾಂಕ್ ಅಧಿಕಾರಿಗಳು ಕೇಂದ್ರದ ಯೋಜನೆಗಳ ಬಗ್ಗೆ ಮಾಹಿತಿ ನೀಡಿದರು.
ಭಾರತವನ್ನು ಅಭಿವೃದ್ಧಿ ಹೊಂದಿದ ಮತ್ತು ಸ್ವಾವಲಂಬಿ ರಾಷ್ಟ್ರವನ್ನಾಗಿ.
ಮಾಡಲಾಯಿತು. ಇಂದು ಸುಕನ್ಯಾ ಯೋಜನೆಯ ಮೂಲಕ 27 ಲಕ್ಷಕ್ಕೂ ಹೆಚ್ಚು ಹೆಣ್ಣು ಮಕ್ಕಳ.
ನಾನೀಗ ಸ್ವಂತ
ದೂರದರ್ಶನದೊಂದಿಗೆ ಫಲಾನುಭವಿ ಪ್ರತಿಭಾ, ಮುದ್ರಾ ಯೋಜನೆಯಡಿ ಸಾಲ ಪಡೆದು ಹೊಲಿಗೆ ಅಂಗಡಿ ಪ್ರಾರಂಭಿಸಿದ್ದು, ಆರ್ಥಿಕವಾಗಿ ಸದೃಢರಾಗಲು ಕಾರಣವಾಗಿದೆ ಎಂದು ತಿಳಿಸಿದರು.
ಒಂದು ಒಳ್ಳೆಯ ರೀತಿಯ ಒಂದು ಅನುಕೂಲವನ್ನು ಈ ಸರ್ಕಾರ ನಮಗೆ ಒದಗಿಸಿಕೊಟ್ಟಿದೆ. ಪ್ರಧಾನಮಂತ್ರಿ ವಿಕಸಿತ ಯೋಜನೆ ಯಾತ್ರೆ ನಮ್ಮ ಈ ಗ್ರಾಮ ಪಂಚಾಯತಿಗೆ ಆಗಮಿಸಿದೆ. ಈ ಯೋಜನೆಯು ತುಂಬ ಒಂದು ಉಪಯೋಗಕಾರಿ ಯೋಜನೆ ಆಗಿದೆ. ನಾನು ಈ ಯೋಜನೆಯಿಂದ ಮುದ್ರಾ ಲೋನನ್ನು ಪಡೆದಿದ್ದೇನೆ.
ಮತ್ತೋರ್ವ ಫಲಾನುಭವಿ ಯಶೋಧ, ಬ್ಯಾಂಕ್ನಿಂದ ಸಾಲ ಪಡೆದು ಅಡಿಕೆ ಹಾಳೆಯಿಂದ ಬಟ್ಟಲು ತಯಾರಿಸುವ ಕೆಲಸ ಆರಂಭಿಸಿದ್ದು, ಉದ್ಯಮ ಯಶಸ್ವಿಯಾಗಿ ನಡೆಯುತ್ತಿದೆ. ಸಾಲವನ್ನು ಸಕಾಲದಲ್ಲಿ ಮರುಪಾವತಿಸುತ್ತಿದ್ದೇನೆ ಎಂದು ತಿಳಿಸಿದರು.
ಮೋದಿಯವರ ಉದ್ದೇಶವಾಗಿದೆ. ಆದ್ದರಿಂದ PMGP loan ಮಧ್ಯಂತರವಿಲ್ಲದೆ ತಾನೇ ಸ್ವತಃ ಹೋಗಿ ಮುಂದುವರಿದು ತನ್ನ ಮೂಲಕ ಎಂದು ಒಬ್ಬರಿಗೆ ಏನೋ ಹಣವನ್ನು ಕೊಡದೆ ತಾನೇ ಸ್ವಂತ ಕಷ್ಟದಿಂದ ಮುಂದುವರಿದರೆ ಯಾವ ಕಷ್ಟವನ್ನು ಅನುಭವಿಸದೆ ನಾವು ಪಡೆಯಬೇಕು ನನ್ನ ಅನಿಸಿಕೆ.
ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ರಜನಿ, ದೇಶಾದ್ಯಂತ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಯಶಸ್ವಿಯಾಗಿ ಮುಂದುವರೆದಿದ್ದು, ರಾಜ್ಯದಲ್ಲಿಯೂ ಅಭೂತಪೂರ್ವ ಬೆಂಬಲ ವ್ಯಕ್ತವಾಗಿದೆ ಎಂದರು.
ಮಾಡಿ ಇದು ಮಾಡಿದ್ದೀರಾ? ಲಾಗಿನ್ ಮಾಡಿದ್ದೀರಾ? PMJY card ಮಾಡಿದ್ದೀರಾ? ಈಗೆಲ್ಲರೂ PMJY card ಮಾಡಿರೋ? ಅದು ಮಾಡ್ಬೇಕು ಏನಿಲ್ಲ, ಅದು ಈಸಿ. ನೀವೇ ನಿಮ್ಮ ಆ್ಯಪಲ್ಲಿ, ಮೊಬೈಲಲ್ಲಿ ಆ್ಯಪ್ ಡೌನ್ಲೋಡ್ ಮಾಡಿ ಮಾಡ್ಬೋದು.